ಇವತ್ತು ನಾವು ಅನಂತಶಯನಗುಡಿ ಭಾಗದ ತೆಂಗಿನ ತೋಟದಲ್ಲಿದ್ದೇವೆ. ನಮ್ಮ ಜೊತೆಗೆ ತೆಂಗಿನಕಾಯಿ ಹರಿಯುವಂಥ ಒಬ್ಬ ಯುವಕ ಮಂಜುನಾಥ್ ನಮ್ಮ ಜೊತೆಗಿದ್ದಾರೆ. ಇವತ್ತು ನಾವು ಈ ತೆಂಗಿನ ತೋಟದಲ್ಲಿ ಬಂದಿರತಕ್ಕಂಥ ವಿಶೇಷತೆ ಏನಂತಂದು ಹೇಳಿದರೆ, ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿರ್ತಕ್ಕಂಥ ಈ ಒಂದು ಕಾರ್ಮಿಕರು ಕೇವಲ ಹಗ್ಗದ ಸಹಾಯದಿಂದ ಬಾನೆತ್ತರದ ತೆಂಗಿನ ಮರಕ್ಕೆ ಏರಿ ಅಲ್ಲಿಂದ ತೆಂಗಿನಕಾಯಿಗಳನ್ನು ಕೀಳಿ ಅದನ್ನು ಮಾರ್ತಕ್ಕಂಥ ಒಂದು ಸಂಕಷ್ಟದ ಸ್ಥಿತಿಯಲ್ಲಿತ್ತು. ಹಲವಾರು ಜನ ಹೀಗೆ ಹತ್ತಬೇಕಾದ್ರೆ ಆಯಾ ತಪ್ಪಿ ಕೆಳಗೆ ಬಿದ್ದು ತಮ್ಮ ಕೈಕಾಲುಗಳನ್ನು ಮುರಿದುಕೊಂಡಿರ್ತಕ್ಕಂಥ ಹಲವಾರು ಹತ್ತಾರು ಉದಾಹರಣೆಗಳಿದು. ಕೆಲವರು ತಮ್ಮ ಪ್ರಾಣಗಳನ್ನು ಕೂಡ ಕಳೆದುಕೊಂಡಿರ್ತಕ್ಕಂಥದ್ದು. ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇಲ್ಲಿರ್ತಕ್ಕಂಥ ಮೂವತ್ತರಿಂದ ನಲವತ್ತು ಜನ ತೆಂಗಿನಕಾಯಿ ಹರಿಯುವಂಥ ಎಲ್ಲ ಕಾರ್ಮಿಕರು ಸೇರಿ ಒಮ್ಮೆ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ ರವರನ್ನು ಭೇಟಿ ಮಾಡ್ತಾರೆ, ತಮ್ಮ ಕಷ್ಟವನ್ನು ಹೇಳ್ಕೊಳ್ತಾರೆ. ಇದಕ್ಕೆ ಪರಿಹಾರ ಏನು ಅಂತಂದೇಳಿ ಅವರು ಕೇಳಿದಾಗೆ, ಸರ್ ಏನಿಲ್ಲ, ನಾವು ಹಗ್ಗದಿಂದ ಮೇಲೆ ಇರ್ತಕ್ಕಂಥ ಕೆಲಸ ಮಾಡ್ತೀವಿ, ಮಧ್ಯದಲ್ಲಿ ಆಯಾ ತಪ್ತೀವಿ, ಯಾಕಂತಂದರೆ ಮೇಲೆ ಹೋದಂತೆಲ್ಲ ಗಾಳಿಯ ವೇಗ ಜಾಸ್ತಿ ಆಗ್ತಾ ಹೋಗ್ತದೆ, ಆಗ ನಮ್ಮ ಬ್ಯಾಲೆನ್ಸ್ ತಪ್ಪು ಹೋಗ್ತದೆ. ಹಾಗಾಗಿ ಈಗ ನಮ್ಮ ಮಾರ್ಕೆಟ್ನಲ್ಲಿ ಅಂದರೆ ಮಾರುಕಟ್ಟೆಯಲ್ಲಿ ತೆಂಗಿನಕಾಯಿಯನ್ನು ಕೀಳಲಿಕ್ಕೇ ಒಂದು ಉಪಕರಣ ಇದೆ, ಒಂದು ಸಾಧನ ಇದೆ. ಅದು ಮಾರ್ಕೆಟ್ನಲ್ಲಿ ಅಂದರೆ ಮಾರ್ಕೆಟ್ ರೇಟ್ನಲ್ಲಿ ಐದರಿಂದ ಆರು ಸಾವಿರ ರೂಪಾಯಿ ಆಗುತ್ತೆ. ಅದನ್ನು ಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿಲ್ಲ. ಹಾಗಾಗಿ ನಲವತ್ತರಿಂದ ಐವತ್ತು ಜನ ಇರ್ತಕ್ಕಂಥ ನಮಗೆಲ್ಲರಿಗೂ ಕೂಡ ತಾವು ಒಂದು ಆ ಉಪಕರಣವನ್ನು ಕೊಡಿಸುವಂಥ ಕೆಲಸ ಮಾಡಿದರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ, ಆ ನಮ್ಮ ಜೀವನದಲ್ಲಿ ಮರಿಲಾರದಂತಹ ಒಂದು ನೆನಪಾಗಿ ಅದು ಉಳಿಯುತ್ತದೆ ಅಂತಂದೇಳಿ ತಮ್ಮ ಸಮಸ್ಯೆನ ಹೇಳ್ಕೊತಾರೆ. ಕೂಡಲೇ ಸ್ಪಂದಿಸಿದ ಯುವ ನಾಯಕ ಸಿದ್ದಾರ್ಥ್ ಸಿಂಗ್ ರವರು ಆ ಪಟ್ಟಿಯನ್ನು ತರಿಸ್ಕೊಳ್ತಾರೆ. ಎಷ್ಟು ಜನ ಈ ಕಾರ್ಮಿಕರು ಈ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕ್ಷೇತ್ರದಲ್ಲಿ ಅಂತೇಳಿ ಆ ಪಟ್ಟಿಗೆ ಅನುಗುಣವಾಗಿ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಆ ಸಾಧನ ಮತ್ತು ಉಪಕರಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅಂದಿನಿಂದ ಇಲ್ಲಿವರೆಗೆ ಸುಗಮವಾಗಿ ಜನ ಬಾನೆತ್ತರದ ತೆಂಗಿನ ಮರಗಳನ್ನು ಏರ್ತಾರೆ, ತಮಗೆ ಬೇಕಾದಷ್ಟು ಕಾಯಿಗಳನ್ನು ಹರಿದು ಅವನ್ನ ಮಾರಿ ಆ ಅದರಿಂದ ಬಂದಿರತಕ್ಕಂಥ ಆದಾಯದಿಂದ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಅವರು ನೆನೆಸ್ತಾರೆ, ಈ ರೀತಿಯ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ ಅವರಿಗೆ ನಾವ್ಯಾವತ್ತೂ ಕೂಡ ಚಿರಋಣಿ. ಈ ಮಷಿನ್ ಎಷ್ಟು ಸಹಕಾರಿಯಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ನಮ್ಮ ಕೆಲಸವನ್ನು ಅತಿ ವೇಗವಾಗಿ ಮಾಡ್ತದೆ, ಮತ್ತೊಂದು ಕಡೆ ನಮ್ಮ ಸೇಫ್ಟಿ, ನಮ್ಮ ಸುರಕ್ಷತೆಗೂ ಕೂಡ ಈ ಮಷಿನ್ ಸಹಕಾರಿಯಾಗಿದೆ ಅನ್ನೋದು ಆ ಒಂದು ಕಾರ್ಮಿಕರ ಮನದಾಳದ ಮಾತಾಗಿದೆ. ಈಗ ಇಲ್ಲಿರ್ತಕ್ಕಂಥ ಕಾರ್ಮಿಕರು ಬಾನೆತ್ತರದ ಈ ತೆಂಗಿನ ಮರಗಳನ್ನ ಹೇಗೆ ಹತ್ತಾರೆ ಅಂತಂದೇಳಿ ನೋಡೋಣ ಬನ್ನಿ.
ಈಗ ಮತ್ತೊಬ್ಬ ಮರ ಹತ್ತುವ ಕಾರ್ಮಿಕ ಮಂಜುನಾಥ್ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಯಾವ ರೀತಿಯಲ್ಲಿ ಹತ್ತುತ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ. ಅಲ್ಲ, ಬಡವರ ಜೀವನ ಎಷ್ಟು ಕಷ್ಟಕರವಾಗಿರ್ತದೆ ಅಂತ ಹೇಳಿ ಬಾನೆತ್ತರದಲ್ಲಿ ಇರ್ತಕ್ಕಂಥ ತೆಂಗಿನ ಮರಗಳನ್ನ ಏರ್ಬೇಕು, ಅಲ್ಲಿರ್ತಕ್ಕಂಥ ಕಾಯಿಗಳನ್ನ ಕೀಳ್ಬೇಕು. ಹೀಗೆ ಕೀಳಿ ತಂದ ಕಿತ್ತು ತಂದ ಒಂದು ತೆಂಗಿನ ಮರಗಳನ್ನ ಮಾರುಕಟ್ಟೆಯಲ್ಲಿ ಮಾರಬೇಕು. ಇದು ಬಡವರ ಪರಿಸ್ಥಿತಿ. ಇಂತಹ ಕಡು ಬಡವರ, ಇಂತಹ ತಳಮಟ್ಟದ ಕಾರ್ಮಿಕರ ಸಮಸ್ಯೆಗಳನ್ನ ಅರ್ಥಕೊಂಡು ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಆ ಒಂದು ದೊಡ್ಡ ಗುಣ ಸಿದ್ದಾರ್ಥ್ ಸಿಂಗ್ ರವರಿಗೆ ಅವರಿಗೆ ದೇವರ ಆಶೀರ್ವಾದ ಸಿಕ್ಕಿದೆ. ಈ ರೀತಿಯ ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ಬೇಕಾಗ್ತತೆ. ನೀವು ಏರ್ಕೊಂಡು ಕಾಯಿ ಮುರಿಯೋದಕ್ಕೂ ಇವಾಗ ಕಾಯಿ ಹರಿಯೋದಕ್ಕೂ ಬಹಳ ವ್ಯತ್ಯಾಸ ಅನಿಸ್ತದೆ.
ಹ್ಞೂ ದನಿ, ಭಾಳ ವ್ಯತ್ಯಾಸ.
ಹೆಂಗಿದೆ ಅನುಭವ, ಹೆಂಗಿದೆ ಈಗ ಸಾರೋರ್ ಸಾಧನ ಉಪಕರಣ ಕೊಟ್ಟಾದ್ಮೇಲೆ ಅನಿಸ್ತದ?
ಇವಾಗ ಚೆನ್ನಾಗಿದೆ ದನಿ. ಸಿದ್ಧಾರ್ಥ ದನಿ ಕೊಟ್ಟಾಗ್ಲಿದ್ದ ನಮಗೆ ಆ ದನಿಲಿದ್ದ ನಮಗೆ ತು ತನ್ನ ಇದ್ದನಿ, ಅದರಲ್ಲಿದ್ದ ಅವಾಗ ಇವಾಗ ಪರಲ್ ದನಿ ಚೆನ್ನಾಗೈತೆ. ಅವಾಗಂದ್ರೆ ಭಾಳ ಕಷ್ಟ ಬಿದ್ದಿದ್ದೇನೆ. ಈಗ ದನಿ ಅವು ಕೊಟ್ಟಾಗ್ಲಿದ್ದ, ಸಿದ್ಧಾರ್ಥ ದನಿ ಕೊಟ್ಟಾಗ್ಲಿದ್ದ ಈಗ ಇನ್ನೂ ಭಾಳ ಸುಲಭ ಆಗೈತೆ ದನಿ.
ಒಳ್ಳೇದು ಒಳ್ಳೇದು. ಈಗೆಲ್ಲ ನೀವೆಲ್ಲ ಸಂತೋಷವಾಗಿದ್ದೀರಿ?
ಹಾಂ, ಸಂತೋಷವಾಗಿದ್ದೀನಿ.
ಈಗ ನೀವು ಸಾರ್ ಅವರಿಗೆ ಒಂದೇ ಮಾತಿನಲ್ಲಿ ಏನಂತ ಆಶೀರ್ವಾದ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ?
ಅವ್ರು ಚೆನ್ನಾಗಿರ್ಬೇಕು ದನಿ ಅಷ್ಟೇ, ನಮ್ಗೆ ಏನಿಲ್ಲ.
ಓಕೆ, ಇವಾಗ ಆಗಸ್ಟ್ ಹತ್ತಕ್ಕೆ ಸಾರ್ ಅವ್ರದ್ದು ಬರ್ತ್ಡೇ ಐತೆ, ಮುಂದಿನ ತಿಂಗಳ ಹತ್ತನೇ ತಾರೀಕು ಅಂದ್ರೆ ಆಗಸ್ಟ್ ಹತ್ತಕ್ಕೆ.
ಅವ್ರು ಚೆನ್ನಾಗಿರ್ಬೇಕು. ಹಾಂ, ಆಯ್ತು ದನಿ. ಹಾಂ,
ಈ ಸಂದರ್ಭದಲ್ಲಿ ಅವ್ರಿಗೆ ಏನಂತ ನೀನು ಆಸೆಯನ್ನ ಮತ್ತೆ ಆಶೀರ್ವಾದವನ್ನ ಮಾಡ್ಲಿಕ್ಕೆ ಇಷ್ಟಪಡ್ತಿ?
ಒಂದು ನೂರು ವರ್ಷ ಚೆನ್ನಾಗಿರ್ಬೇಕು ದನಿ.
ಓಕೆ, ಈಗ ಮುಂದಿನ ಒಂದು ನಾಯಕರಾಗಿ ಸಿದ್ದಾರ್ಥ್ ಸಿಂಗ್ ಬೆಳಿಬೇಕಂತೀರಾ?
ನಾವು ಸಪೋರ್ಟ್ ಮಾಡ್ತೀವಿ ದನಿ, ಸಿದ್ಧಾರ್ಥ ದನಿಗೆ ಸಪೋರ್ಟ್ ಮಾಡ್ತೀವಿ ನಾವು.
ಓಕೆ, ಧನ್ಯವಾದಗಳಣ್ಣ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.